ಇದು ನಮ್ಮ ಮೊದಲನೆಯ ಅನುಭವ, ಕ್ಯಾಮ್ರಾ ಮುಂದೆ ನಿಂತಿರೋದೆಲ್ಲರಿಗೂ.
ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡ.
ಹಾಯ್ ಗಾಯ್ಸ್, ಇವತ್ತಿನ ಒಂದು ಲಾಗ್ ಸ್ಟಾರ್ಟ್ ಮಾಡತ್ತೀನಿ Bailhongal ಒಳಗೆ. Bailhongal ದಿಂದ ಬಾಗೇವಾಡಿಗೆ ಹೋಗ್ಬೇಕು. ಇಲ್ಲೊಂದು ಮದುವೆ ಐತಿ, ಮದುವೆ ಮುಗಿಸ್ಕೊಂಡ ಮತ್ತು Belagavi ಗೆ ಹೋಗ್ಬೇಕು. ಬರೀ ಇವತ್ತು ಹೆಂಗೆ ಏನೇನು Belagavi ದಾಗ ಏನು ಮಾಡ್ತೇನೆ ಅಂತ ತೋರಿಸ್ತೇನೆ, ಬರೀ ಹೋಗೋಣ.
ನೀವು ಬೇರೆ ಏನ್ ಬೇಕಾದ್ರೆ ಹೇಳಿ, ಮಾಡಿ ಮೇಲೆ ದುಮ್ಕೊನಿ ದುಮುಕ್ತೀನಿ, ಆದ್ರೆ ಇದು ಮಾತ್ರ ಬೇಡ ಸರ್.
ಈಗ ಬಾಗೇವಾಡ್ಯಾಗ ಮದುವೆ ಮುಗಿಸ್ಕೊಂಡ ಹೊರಗೆ ಬಂದು ಹೊರಗೆ ಬಂದು ಊಟ ಅದು ಮಾಡ್ಕೊಂಡ ಹೊರಗೆ ಬಂದು ಹೊರಗೆ ಬಂದ ಇಲ್ಲಿಂದ Belagavi ಗೆ ಹೋಗ್ಬೇಕು. ಬರೀ ಹೋಗೋಣ. ಯಾರ್ಯಾರು ಹೊಂಟೇವು ಅಂತಂದ್ರೆ ನಾನು, ನಮ್ಮ ಅಣ್ಣ, ನಮ್ಮ ಅಣ್ಣ ನಮ್ಮ ಫ್ರೆಂಡ್ ಅಕ್ಷಯ್ ಅಣ್ಣ ಅಂತ ಹೊಂಟೇವಿ. ಹೋಗೋಣ ಬರ್ರಿ, ಅಲ್ಲಿ ಹೋಗಿ ನಾನು ನಿಮಗೆ ತೋರಿಸ್ತೇನೆ ಮುಂದೆ.
ಹಲೋ ಬ್ರದರ್, ನಾನು ನಿಮಗೆ ವೆಯ್ಟ್ ಮಾಡಿದ್ರೆ ಏನ್ ಜಾಮ್ ಪ್ಯಾಕ್ಡ್ ಆಗ್ಬಿಟ್ಟವ್ರೆಲ್ಲ ಪ್ರೆಸ್ನವರು. ಬನ್ನಿ ಬನ್ನಿ ಬ್ರದರ್, ನಿಮಗೆ ಕಾಯ್ತಿದ್ದೀನಿ. ಓಕೆ.
ಗಾಯ್ಸ್,
ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
Belagavi ಗೆ ಬಂದು Belagavi ಗೆ ಬರ್ಬೇಕಾರ ಇಬ್ಬರ ಬರತಾರ ಅಂತ ಏನು ಅಕ್ಷಯಣ್ಣ ಮತ್ತು ಶಿವಣ್ಣ. ಈಗ ಇನ್ನಿಬ್ರು ಜಾಯಿನ್ ಆದರು, ನಾಗರಾಜ್ ಅಣ್ಣ ಮತ್ತು ಸಂತೋಷ್ ಅಣ್ಣ.
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಇದು ನಮ್ಮ ಮೊದಲನೆಯ ಅನುಭವ, ಕ್ಯಾಮ್ರಾ ಮುಂದೆ ನಿಂತಿರೋದೆಲ್ಲರಿಗೂ.
ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡ.
ಏ ನೀ ಇಲ್ಲಿ ಎದಕ್ ಕೊಡ ಹಿಂದಿಂದ. ಸರಿ, ಇವತ್ತ
ಇವರು ಸಂತೋಷ್ ಅಣ್ಣ, ಇವ್ರು ನಾಗರಾಜ್ ಅಣ್ಣ, ನೀವಿಬ್ರು.
Hi bro.
Try ಮಾಡೋಣ.
ಏ ವೈಟ್ ಚೆನ್ನಾಗಿದೆ.
ಒಂದ್ ಕಡೆ ವೈಟ್ ಐತಿ, ವೈಟ್ ಒಲ್ಯಾಕ್ ತೊಗೊಂಡಿಲ್ಲ, ಅದನ್ನ ಕೊಡ್ಬೇಕು.
ನೋಡಿಲ್ಲ.
ಚಲೋ ಐತಿ. ಆ ಕಡೆ ವೈಟ್ ಭಾಳ.
ಮಸ್ತ್ ಐತೆ ನೋಡದ.
ಡಿಸೈನ್ ಮಾಡಿ.
ಅಲ್ಲಿ ಇದ್ರಾಗ ಬೇರೆ
ಮೂರು ಸಾವಿರದ ಏಳ್ನೂರು.
ಸಿಕ್ಸ್ ನೈನ್ ಸಿಕ್ಸ್ ಆರು ತೊಗೊಂಡ್ರೆ ಎರಡು ಸಾವಿರ ಆಫರ್. ಈಗ ನಾಲ್ಕು ಸಾವಿರದ ಏಳ್ನೂರು.
ನೀವು ವಿಚಾರ ಮಾಡ್ರಲ್ಲ, ಈಗ ನಾಲ್ಕು ಸಾವಿರ ಒಂದು ಸಾವಿರ ಕೊಡೋದ್ರೆ ಐದು ಸಾವಿರ ಎರಡು ಸಾವಿರ.
ಎಲ್ಲ ಶಾಪಿಂಗ್ ಮುಗಿಸಿ ಹೊಂಟಿದ್ದು. ಅಕ್ಷಯ್ ಅಣ್ಣನ ಗಾಗಲ್ ಮ್ಯಾಗ ಮರ್ತ್ ಬಂದಾರು, ತೊಂಬರಕ್ ಹೊಂಟಾವ ಈಗ.
ವಾಪಸ್ ಹೊಂಟೇವ್ ನೋಡಿ.
ಇಲ್ಲ
ಸ್ಟಿಲ್ ಸ್ಟ್ರಗ್ಲಿಂಗ್.
ಬಿಟ್ಟು ಬಂದಿವಿ, ಸ್ಪೆಕ್ಟ್ ಇರ್ಲಿಲ್ಲ, ತಳದ್ ಹೊಂಟೇವಿ. ನೋಡ್ ಅಲ್ಲಿ ಕೊಟ್ಟಾರ ಅನ್ನತ್ತಾರ.
ಇನ್ನೂ ಹುಡುಕ್ತಿದ್ದೀವಿ.
ಪಾಪ ಅಣ್ಣ ಸ್ಪೆಕ್ಟ್ ಸ್ಯಾಡ್.
ಇಲ್ಲ, ಸ್ಪೆಕ್ಸ್ ಸರ್ ಬಿಟ್ಟು ಕೊಟ್ಟು ಕಳ್ಸ್ಯಾರ.
ಎಲ್ರಿ?
ಅದ ಮೇಲ್ಗಡೆ ಕೊಟ್ಟು ಕಳ್ಸಿ ಅಂತ.
ಇಲ್ಲ ಐತೇನ್ರಿ ಸ್ಪೆಕ್ಟ್ಸ್? Thanks madam.
ಸಿಕ್ತು ಫೈನಲಿ.
ಇದ್ರಾಗೂ ವೈಟ್ ಕಲರ್, ಇದು ಯೆಲ್ಲೋ ಕಲರ್ ಭಾರಿ ಐತೆ, ಬಂದಾಗೈತೆ. ಹಳಿ ಹಳಿದ್ರಾಗ ಇತ್ತಲ್ಲ.
ಮೂರ್ ನಾಲ್ಕು ವರ್ಷಕ್ಕೆ
ತಗೋತಾನೆ ಪಕ್ಕ. ನಾನು Bike ತಗೋತಾನೆ ಯಾವಾಗ ಹೇಳು? ನಾನು YouTube channel ಹಿಟ್ ಆಗ್ಬೇಕ, ಅದರಿಂದ ರೊಕ್ಕ ಬಂದಂದ್ರೆ ಅದು ಈಗ ಹೇಳಂಗಿಲ್ಲ.
ನಿನ್ನ YouTube channel ಹೆಸರು ಹೇಳ್ ಬೈನಿ.
ಸಂತೋಷ್ ವ್ಲಾಗ್ಸ್.
ಏ ರೀಲ್ ಮಾಡ್ಬಿಡು.
ಈಗ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ ಹೊರಗೆ ಬಂದ, ಮತ್ತು ಅಣ್ಣನ ಚಸ್ಮಾ ಸಿಕ್ತು. ಅಲ್ಲಿಂದ ಹೊರಗೆ ಬಂದ ನಮ್ಮ ಅಣ್ಣ ಕಟಿಂಗ್ ಅದು ಮಾಡಿಸ್ಕೊತಾನೆ ಅಂತೇಳಿ. ಈಗ ನೀ ಮಾ ಈಗ ನೀ ಮಾಡ್ಸಕ್ ಬಂದಿದ್ದು, ಮತ್ತೆ ಮತ್ತೆ ಡಿಸ್ಕಸ್ ಮಾಡತ್ತಿ ಮತ್ತೆ.
ಯಾವುದು? ये दोनों में क्या फर्क है बताओ फिर।
ये लोटस का आता है सर, ये नॉर्मल डेड सी इधर नेचुरल्स का प्रोडक्ट आता है।
और इसमें
इसमें पानी वगैरह टच करके पूरा करते हैं, इसमें नहीं करते।
फिर पानी के बिना?
हाँ, मतलब उसमें जेल बेस में ही आता है। मट मार्क्स का उसका होता है, उसका पैटर्न।
हम्म पूछ रहा हूँ, स्टेप नहीं है, मतलब अंदर का स्किन नहीं दिख रहा है।
स्टेप नहीं है वो। स्किन वो जैसा आपने फोटो दिखाया ना, सेम ही करेंगे।
ठीक है।
ಅಲ್ಲಿ ಬಿಟ್ಟು ಕಾಸ ತಳಗ ನಾಷ್ಟ ಮಾಡ್ಬೇಕಂತ ಬಂದು ಬರ್ರಿ ನಾಷ್ಟಾ ಕಡೆ ಹೋಗೋಣ. ಸಾರಿ, ಸ್ನ್ಯಾಕ್ಸ್.
ಇಂದಿನ ಅತಿಯಾದ ಜನಸಂಖ್ಯೆ, ಆಹಾರ ಅಭಾವ, ಕ್ಷಾಮಗಳ ಭೀತಿ ಆದಷ್ಟು ಬೇಗ ತಗ್ಗಿ ದೇಶದಲ್ಲಿ ಸತ್ಯ, ಶಾಂತಿ, ಶಿಸ್ತು ನೆಲೆಸಬೇಕಾದರೆ ಮದುವೆ ಆಗಕೂಡದು ಎಂಬ ನೇಮ ನಮ್ಮ ಸಂಘದ್ದು. ಜೈ ಭಜರಂಗ.
ಆಲ್ರೆಡಿ ಕೈ ಹಾಕಿ.
ಹಾಕು, ಇರ್ಲಿ ಪರವಾಗಿಲ್ಲ.
ಕೈ ಹಾಕೋ. ಬೇಡ. ಪರವಾಗಿಲ್ಲ, ಹಾಕೋ. ನಕ್ರ ಮಾಡ್ಬೇಡ. ಬೇಡ. ತಗೋ, ತಿನ್ನು.
ನಮ್ಮ ಅಯ್ಯೋ, ಕೈ ಹಾಕ್ಲಿಕ್ಕೆ ಮಕ ಮಕ ನೋಡೋದು.
ಕುಂದ್ರನ್ರಿ ಒಳಗ, ಅಲ್ಲೇ ಮ್ಯಾಗ ಹೋಗೋಣ ಬಾಲ್ಕನಿಗೆ.
ಏ ನಿಂತು ಬಿಡ್ರ, ಏನೋ
ಅಲ್ಲಿ ನನ್ ಚೇರ್ ಮ್ಯಾಗ ಇಟ್ರ.
ಒಂದ್ ನಾಲ್ಕು ಮಂದಿ ಜನ ಒಂದೊಂದು ಪ್ಲೇಟ್ ಹಿಡ್ಕೊಂಡ್ಬಿಡ್ಲ.
ಈಗ ನಮ್ಮ ಅಣ್ಣಂದೆಲ್ಲ ಕೆಲಸ ಮುಗೀತು. ಮುಗಿದಿಂದ ಹೊರಗೆ ಬಂದು ಹೊರಗೆ ಬಂದ ಶೂ ಅದು ತೊಗೋಕತ್ತಾರು. ಶೂ ತೊಗೊಂದಿಂದ ಮುಂದೆ ಏನಾಕತ್ತ ಅಂತ ಹೇಳ್ತಾನೆ, ಬರ್ರಿ ಹೋಗೋಣ.
ಬ್ಲ್ಯಾಕ್ ಲೋಫರ್ಸ್ ತೋರಿಸ್ರಿ ನೋಡೋಣ. ಸೈಜ್ ಸರ್ ಒಂಬತ್ತು.
ಇಂಥ ತಗೋರು, ಇಂಥವು
ಅಲ್ಲದಾನ.
ಇದು ಐತೆ ಕಲರ ಬೇರೆ ಇಲ್ಲ.
ಇವ ತಗೊಂಡು ಕಟ್ಟಾಗ ಸರಿ ಅನ್ಸಲ್ಲ ನಂಗೆ ಅದಕ್ಕೆ.
ಇಲ್ಲ ಸರ್, ಬ್ರೌನ್ ಇದಾವ ಸ್ವಲ್ಪ ದೊಡ್ಡದ.
ಯಾವ ನೋಡ.
ಆಕ್ಚುಲಿ ಇದೇ ದೊಡ್ಡದಾಗೈತೆ ನನಗೆ, ಒಂದು ಸೈಜ್ ಕಡಿಮೆ ಬೇಕು. ಇದೇ ಬ್ಲ್ಯಾಕ್ದಾಗ ಕಡಿಮೆ ಸೈಜ್ ಐತೆ.
ಸ್ವಲ್ಪ ಟಿಫಿನ್ ಮಾಡ್ಬೋದು.
ಬಿಟ್ಟು ಬೇರೆ ಕೊಡು ಕೊಡ ಲೋಫರ್ಸ್.
ಈ ಮಾಡಲ್ ಬಿಟ್ಟು ಈ ಮಾಡಲ್.
ಅವು ಫಾರ್ಮಲ್ ಟೈಪ್ ಅವ.
ಈಗ ಫಾರ್ಮಲ್ಸ್ ಅವಕ್ರ ಮೇಲೆ ಚಪ್ಪಲ್ ಯಾವ
ಚಪ್ಪಲಿ ಇಲ್ಲ ಇವತ್ತು
ಇವನ್ರಿ ಏನು?
Hills perfume ನೋಡ್ರಿ, ಹಿಲ್ಸ್ ಪರ್ಫ್ಯೂಮ್.
ಅವ್ರು ಸ್ವಲ್ಪ ಹಿಂದೆ ಹೊಳ್ಳಿರ್ಲ ದಾಟಿ ಬಿಡ, ಬಾವು ಅಂತ ಜಿಗಿಸ್ಬಿಡ ನಾವು ಮುಂದ.
ಹಾಗೆ ಗೈಸ್, ನಿನ್ನೆ ಲೇಟ್ ಮಾಡಿ ಬಂದ ವಿಡಿಯೋ ಮುಗ್ಸೋಕ್ಕಾಗಲಿಲ್ಲ, ಹಂಗೆ ಮಕ್ಕೊಂಬಿಟ್ಟು. ಮತ್ತು ಈ ವಿಡಿಯೋ ಯಾರಿಗಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಏನು ಅನಿಸುತ್ತಂತೆ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮೊದಲ. ಮತ್ತು ಹಿಂಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.